ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಸುಸ್ವಾಗತ. ಇವತ್ತಿನ ವಿಷಯ ಬಂದು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ಒಬ್ಬ ಜಾರ್ಖಂಡಿನ ಟ್ರಕ್ ಡ್ರೈವರ್ನ ಯೂಟ್ಯೂಬರ್ ಆಗಿ ಹೇಗೆ ಯಶಸ್ಸು ಕಂಡ್ರು ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಇವರ ಹೆಸರು ಮೊದಲಿಗೆ ಬಂದು ರಾಜೇಶ್ ರವಾನಿ ಅಂತ. ಮೂಲತಃ ಜಾರ್ಖಂಡಿನವರು ಇವರು. ಇವರು ಓದಿದ್ದು ಕೇವಲ 5ನೇ ಕ್ಲಾಸು. ಆದರೆ ಜೀವನದಲ್ಲಿ ವೃತ್ತಿ ಅಂತ ಬಂದಾಗ ಮೇಸ್ತ್ರಿ ಕೆಲಸನ ಆಯ್ಕೆ ಮಾಡಿಕೊಂಡವರು. ಕೆಲವು ವರ್ಷಗಳ ಮೇಸ್ತ್ರಿ ಕೆಲಸಗಳನ್ನ ಆಯ್ಕೆ ಮಾಡಿಕೊಂಡ ನಂತರ ಲಾರಿ ಡ್ರೈವರ್ ಮತ್ತೆ ಟ್ರಕ್ ಡ್ರೈವರ್ ಆಗುವಂತ ಇಂಟ್ರೆಸ್ಟ್ ಅವ್ರಿಗೆ ಬಂತು. ನಂತರ ಟ್ರಕ್ ಓಡಿಸೋದನ್ನ ಕಲಿತರು. ಹೀಗೆ ಸತತವಾಗಿ ಬದುಕಿಗೆ ಒಂದು ಕೆಲಸ ಅಂತ ಟ್ರಕ್ ಓಡಿಸೋದನ್ನೇ ತನ್ನ ಜೀವನವಾಗಿ ಶುರು ಮಾಡಿದ್ರು. ಮನೆ ಬಿಟ್ಟರೆ 10-15 ದಿನಗಳ ಟ್ರಕ್ನ ಹೋದ್ರೆ ಮತ್ತೆ ತಿರ್ಗಾ ಮನೆ ಬರೋಕೆ 15ರಿಂದ 20 ದಿನ, ಒಂದು ವಾರ, ಹಿಂಗೆ ಎಷ್ಟು ದೂರ ಟ್ರಕ್ ಹೋಗುತ್ತೋ ಅಷ್ಟು ದೂರ ಆದ್ಮೇಲೆ ಅವ್ರ ಮನೆ ಬಂದು ತಲುಪ್ತಾ ಇದ್ರು. ಹೀಗೆ ಅವ್ರ ಜೀವನ ಸತತವಾಗಿ ಅವ್ರ ಟ್ರಕ್ನ ಓಡಿಸಿದ್ದು 25 ವರ್ಷಗಳು ಆಯ್ತಾ. 25 ವರ್ಷಗಳಾದ್ಮೇಲೆ ಟ್ರಕ್ ಓಡಿಸ್ಬೇಕಾದ್ರೆ ಮನೆ ಬಿಟ್ಟು ದೂರ ಹೋಗ್ತಿದ್ರಲ್ಲ, ಹೋಗಿದ್ಮೇಲೆ ಮನೆಯಿಂದ ತನ್ನ ಹೆಂಡತಿ ಅಥವಾ ಮಕ್ಕಳು ಫೋನ್ ಮಾಡಿದಾಗ ಏನ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಅವರು ವಿಡಿಯೋಗಳು ಮಾಡಿ ತನ್ನ ಮನೆಗಳಿಗೆ ಕಳಿಸ್ತಾ ಇದ್ರು. ನೋಡಿ, ನಾನು ಈ ಒಂದು ರೋಡ್ ಸೈಡಲ್ಲಿ ಅಡಿಗೆ ಮಾಡ್ತಾ ಇದ್ದೀನಿ, ಅಥವಾ ನಾನು ಒಂದು ರೋಡ್ ಸೈಡಲ್ಲಿ ಮಲ್ಕೊಂಡಿದ್ದೀನಿ ಸ್ವಲ್ಪ, ಅಥವಾ ಗಾಡಿ ಓಡಿಸ್ತಾ ಇದ್ದೀನಿ, ಈ ಊರಲ್ಲಿ ಇದ್ದೀನಿ ಅಂತ ಈ ತರ ವಿಡಿಯೋಗಳನ್ನ ಮಾಡಿ ಮನೆಯಲ್ಲಿರೋ ಮೊಬೈಲ್ಗೆ ತನ್ನ ಮಕ್ಕಳ ಮೊಬೈಲ್ಗೆ ವಿಡಿಯೋ ಕಳಿಸ್ತಾ ಇದ್ರು. ತನ್ನ ಮಗನಿಗೆ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಮಾಹಿತಿ ಇರೋದ್ರಿಂದ ಆ ಎಲ್ಲ ವಿಡಿಯೋಗಳನ್ನ ಒಂದೇ ಕಡೆ ಜೋಡಿಸಿ ಅದನ್ನ ಒಂದು ವಿಡಿಯೋ ಆಗಿ ತಯಾರು ಮಾಡ್ತಾ ಇದ್ರು. ಮೊದಲ ವಿಡಿಯೋ ಯೂಟ್ಯೂಬಲ್ಲಿ ಅವ್ರ ಮಗನ ಅವ್ರ ವಿಡಿಯೋನ ಹಾಕ್ತಾರೆ. ಆ ವಿಡಿಯೋಗೆ ತುಂಬಾ ರೆಸ್ಪಾನ್ಸ್ ಬರುತ್ತೆ. ಯಾಕಂದ್ರೆ ಅವ್ರ ವಿಡಿಯೋಗಳನ್ನ ಅದರಿಂದ ಮತ್ತೊಂದು ಮತ್ತೆ ಅವ್ರ ವಿಡಿಯೋಗಳು ಹೋಗ್ತಾರೆ. ತಿರ್ಗಾ ಲಾರಿ ಮೇಲೆ ಅವ್ರ ಮಗನೇ ಖುದ್ದಾಗಿ ಕ್ಲೀನರ್ ಆಗಿ ಅಂದ್ರೆ ವಿಡಿಯೋ ಮಾಡೋದಕ್ಕಾಗೋಸ್ಕರ ಅವ್ರ ಜೊತೆ ಪ್ರತಿ ರೂಟ್ಗೂ ಹೋಗ್ತಾ ಇರ್ತಾರೆ. ಅದಾದ್ಮೇಲೆ ಅವರು ಏನ್ ಮಾಡ್ತಾ ಇದ್ರು ಅಂದ್ರೆ ಜೀವನದ ಲೈಫ್ ಸ್ಟೈಲು ಮತ್ತೆ ಕುಕಿಂಗ್ ಮಾಡೋದು, ನಂತರ ಲಾರಿ ಓಡಿಸ್ಬೇಕಾದ್ರೆ ಒಬ್ಬ ಡ್ರೈವರ್ ಏನೇನು ಫೇಸ್ ಆಗುತ್ತೆ ಜೀವನದಲ್ಲಿ, ಇದನ್ನ ಮೂರು ವಿಷಯಗಳು ಕೂಡ ಅವ್ರು ಒಂದೇ ವ್ಲಾಗಿಂಗ್ ನಲ್ಲಿ ತೋರಿಸ್ತಾ ಇದ್ರು. ಹೀಗಾಗಿ ಜನಗಳಿಗೆ ಅತಿ ಮೆಚ್ಚುಗೆ ಬರಲು ಕಾರಣ ಅಂದ್ರೆ ಇದೆ, ಓಕೆನಾ. ಹೀಗಾಗಿ ಅವ್ರ ವಿಡಿಯೋಗಳು ತುಂಬಾ ಜನಕ್ಕೆ ಇವಾಗ ಅವ್ರಿಗೆ 2.2 ಮಿಲಿಯನ್ ಹತ್ರ ಅವ್ರಿಗೆ ಸಬ್ಸ್ಕ್ರೈಬರ್ ಇದ್ದಾರೆ, ಅಂದ್ರೆ 20 ಲಕ್ಷ ಹತ್ರ ಆಯ್ತಾ. ಟಾಟಾ ಗ್ರೂಪ್ನವರು ಕೂಡ ಇವ್ರನ್ನ ಶ್ಲಾಘನೆ ಮಾಡಿದ್ದಾರೆ. ಇವ್ರು ಈಗಾಗಲೇ 25ರಿಂದ 30 ಲಕ್ಷದ ಒಂದು ಮನೆ ಕೂಡ ಕಟ್ಟಿದ್ದಾರೆ. ಹಾಗೆ ಇವರು ಟ್ರಕ್ ಓಡಿಸ್ತಾ ವೃತ್ತಿ ಇರೋದ್ರಿಂದ 4-5 ಟ್ರಕ್ಗಳನ್ನ ಹೊಸ ಸ್ವಂತದ್ದಾಗಿ ಖರೀದಿ ಮಾಡಿದ್ದಾರೆ. ನೋಡ್ರಿ, ಸಾಧಿಸಬೇಕು ಅಂತ ಇದ್ದವನಿಗೆ 45 ವರ್ಷ ಆದ್ರೇನು, 50 ವರ್ಷ ಆದ್ರೇನು ಅಲ್ವಾ? ನೋಡಕ್ಕೆ ದೇಹವನ್ನ ದಪ್ಪ ಇದ್ರು ಕೂಡ ಅವ್ರ ಛಲ ಬಿಡ್ಲಿಲ್ಲ, ಜೀವನದಲ್ಲಿ ಯಶಸ್ಸು ಪಡೆದುಕೊಂಡ್ಬಿಟ್ರು. ಹಾಗೆ ತಮ್ಮ ಅಡಿಗೆ, ಚಿಕನ್ನು, ವೆರೈಟಿ ವೆರೈಟಿ ಅಡಿಗೆಗಳನ್ನ ಡ್ರೈವರ್ಗಳು ಯಾವ ತರ ಮಾಡಬೇಕು ಅನ್ನೋದನ್ನ ಜನಗಳ ಮುಗ್ಗಳಿಗೆ ತಲುಪಿಸ್ತಾ ಇದ್ರು. ಆ ತಲುಪಿದ್ನ ಜನಗಳು ಮೆಚ್ಚಿಕೊಂಡು ಇವತ್ತು ಒಂದು ಉನ್ನತ ಮಟ್ಟದಲ್ಲಿ. ಆದ್ರೂ ಕೂಡ ಇವತ್ತಿಗೂ ಅವರು ಡ್ರೈವಿಂಗ್ ಹುದ್ದೆಯನ್ನು ಬಿಟ್ಟಿಲ್ಲ, ಇವತ್ತಿಗೂ ಟ್ರಕ್ ಓಡಿಸ್ತಾರೆ, ವಿಡಿಯೋಗಳು ಮಾಡ್ತಾರೆ, ಸರಿನಾ? ಅವರು ರೆವಿನ್ಯೂ ಬಂದ್ಬಿಟ್ಟು ತಿಂಗಳಿಗೆ ಎಷ್ಟಿದೆ ಇರ್ಬೋದು ನೀವು ಹೇಳಿ? ಇವಾಗ ತಿಂಗಳಿಗೆ ಅವ್ರಿಗೆ ಸಂಪಾದನೆ ಮಾಡ್ತಾ ಇರೋದು ಅಂದರೆ ತಿಂಗಳಿಗೆ 5ರಿಂದ 6 ಲಕ್ಷ, ಇಲ್ಲ 10 ಲಕ್ಷ, 15 ಲಕ್ಷ ಈ ಥರ ಸಂಪಾದನೆಗಳು ಮಾಡ್ತಾ ಇದ್ದಾರೆ, ಆಯ್ತಾ? ಇದೇ ಥರ ಅವ್ರ ವಿಡಿಯೋಗಳನ್ನ ತುಂಬ ಭಾರತದಲ್ಲಿ ಓಡಾಡ್ತಾ ಇದೆ. ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ, ಈ ಥರ ನಾವು ಸಾಧಿಸುವ ಛಲ ಇದ್ದ ಸ್ನೇಹಿತರೆ ಯಾವಾಗ ಬೇಕಾದರೂ ಸಾಧನೆ ಮಾಡ್ಬೋದು. ಯಾವತ್ತು ನಮ್ಮನ್ನು ನಾವು ಕಡಿಮೆ ಅಂತ ತಿಳ್ಕೊಬಾರ್ದು, ಅಥವಾ ನಮ್ಮನ್ನು ನಾವು ಸೋತಿದ್ದೇವೆ ಅಂತ ತಿಳ್ಕೊಬಾರ್ದು. ಗೆಲ್ಲುವ ಛಲ ಇದ್ರೆ ಯಾವತ್ತಾದರೂ ಕೂಡ ಯಶಸ್ಸು ನಮ್ಮ ಕಡೆ ಇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ರಾಜೇಶ್ ರವಾನಿ ಅವರಿಗೆ ಅರ್ಪಣೆ. ಹಾಗೂ ನೀವು ಕೂಡ ಜೀವನದಲ್ಲಿ ಗೆಲ್ಲುವ ಭರವಸೆ ಇಟ್ಕೊಳ್ಳಿ, ಆಯ್ತಾ? ಎಲ್ಲೂ ಸೋಲುವ ಭರವಸೆಯೊಂದಿಗೆ ಬದುಕನ್ನು ಕಳಿಬೇಡಿ, ಮಾಡುವ ಕೆಲಸವನ್ನ ಪ್ರೀತಿಸಿ, ಆಯ್ತಾ? ನಾನು ಅವ್ರೇನಾದ್ರೂ ನಾನು ಟ್ರಕ್ ಓಡಿಸ್ತಿದ್ದೀನಿ ಕೆಳಮಟ್ಟದ ಕೆಲಸ ಅಂತ ಹೇಳ್ಬಿಟ್ಟು ಅವ್ರೇನಾದ್ರೂ ಕೇರ್ಲೆಸ್ ಮಾಡಿದ್ರೆ ಇವತ್ತು ಅವ್ರ ಆ ಹುದ್ದೆಗೆ ಹೋಗ್ತಾ ಇರೋಕೆ ಚಾನ್ಸೇ ಇಲ್ಲ ಅಲ್ವಾ? ಹೀಗೆ ನಾವು ಕೆಲಸವನ್ನು ಪ್ರೀತಿಸಿದ್ರೆ ಕೆಲಸ ನಮ್ಮನ್ನು ಪ್ರೀತಿಸುತ್ತೆ, ಸರಿನಾ? ಧನ್ಯವಾದ. ಮೊದಲನೇ ಬಾರಿ ನನ್ನ ಚಾನಲ್ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೆಷ್ಟು ಮಾಹಿತಿ ನಿಮಗೆ ತರ್ತಾನೆ ಇರ್ತೀನಿ.